ಸ್ನೇಹಿತರು, ಹಿತೈಷಿಗಳಾದಂಥ ನಾರಾಯಣ ಸ್ವಾಮಿ ಅವರ ಬರ್ತ್ಡೇ ಮುಖಂಡರು ಕೂಡ ಈ ಏನು ಹೇಳ್ತೀರಾ?
ಸರ್, ನನ್ನ ಹೆಸರು ಶೇಷಾದ್ರಿ ಅಂತ. ವಾರ್ಡ್ 4ರ ಪ್ರಭಾರಿಯಾಗಿ, ಸಹಪ್ರಭಾರಿಯಾಗಿ ಕೆಲಸ ಮಾಡ್ಕೊಂಡಿದ್ದೀನಿ. ನಾರಾಯಣ ಸ್ವಾಮಿ ಅಣ್ಣವರು ಹುಟ್ಟುಹಬ್ಬನ ಈ ಪ್ರತಿ ವರ್ಷವೂ ನಮ್ಮ ಹೇಳಬೇಕು ಅಂದರೆ ದೊಡ್ಡಬೆಟ್ಟಹಳ್ಳಿ ಎಲ್ಲ ಹುಡುಗರುಗಳು ಸೇರಿಕೊಂಡು ತುಂಬ ಅದ್ಧೂರಿಯಾಗಿ ಈ ಆಚರಣೆಯನ್ನು ಮುಂದಾಳತ್ವ ವಹಿಸ್ಕೊಂಡು ಮಾಡ್ತಾಯಿದ್ದಾರೆ. ಮೊದಲನೇದಾಗಿ ಆ ದೊಡ್ಡಬೆಟ್ಟಹಳ್ಳಿ ಲೇಔಟ್ ಹುಡುಗರು, ಅವ್ರ ಸ್ನೇಹಿತರು, ಈ ಕಷ್ಟ ಬಿದ್ದು 3 ದಿವಸದಿಂದ ಓಡಾಡಿರೋರಿಗೆ ಒಂದು ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೀನಿ ನಾನು. ಅದ್ರ ಜೊತೆಗೆ ನಾರಾಯಣ ಸ್ವಾಮಿ ಅಣ್ಣವರು ಹುಟ್ಟಿ ಬೆಳೆದು ಇಲ್ಲೇ ಚಿಕ್ಕಬೆಟ್ಟಹಳ್ಳಿ, ಇಲ್ಲೇ ಅವರ ಮೂಲತಃ ಇರೋದು. ಅವರು ಜನಾನುರಾಗಿಗಳು. ಈಗ ಮೊದಲು ಯುವ ಮೋರ್ಚಾ ಅಧ್ಯಕ್ಷರಾಗಿದ್ದರು ಒಂದು ಟರ್ಮು, ಈಗ 2 ಟರ್ಮು ಅಟ್ಟೂರು ವಾರ್ಡ್ನ ಅಧ್ಯಕ್ಷರಾಗಿದ್ದಾರೆ. ಹಾಗೂ ಸಾಮೂಹಿಕ ಗಣೇಶೋತ್ಸವದ ಅಧ್ಯಕ್ಷರಾಗಿ ಹಿಂದೂ ನಮ್ಮ ಮತಗಳ ಹಿಂದೂಗಳದ್ದು ಏನಿದೆ ಅದ್ರ ಬಗ್ಗೆ ತುಂಬ ಹೋರಾಟದಲ್ಲಿದ್ದಾರೆ. ನೀವೇ ನೋಡಿದ್ದೀರಾ, ಇಡೀ ಹಾಲ್ ಫುಲ್ಲು ಕೇಸರಿಮಯವಾಗಿತ್ತು. ಆ ಕೇಸರಿಮಯವಾಗಿದ್ದಿದ್ದು ಕಾರಣನೇ ಹಿಂದುತ್ವ ಉಳಿಸ್ಬೇಕು ಅಂತೇಳಿ. ಅದಕ್ಕೆ ಮೂಲ ಕಾರಣ 4 ದಿವಸದಿಂದ ಓಡಾಡಿರೋಂಥ ಎಲ್ಲ ನಮ್ಮ ಸ್ನೇಹಿತರುಗಳು ಸಹ ಚೆನ್ನಾಗಿ ಕೆಲಸ ಮಾಡಿ ಅದ್ಧೂರಿ ಕಾರ್ಯಕ್ರಮ ಮಾಡಿದ್ದಾರೆ. ನಮ್ಮ ಶಾಸಕರಾದ ವಿಶ್ವನಾಥ್ ಅವರು ಬಂದು, ಅಲೋಕ್ ಅವರು ಬಂದು ಆಶೀರ್ವಾದ ಮಾಡಿದ್ದಾರೆ. ಮುಂದೆ ಏನು ಕೆಲಸ ಮಾಡಬೇಕು, ಇನ್ನು ಪಕ್ಷದಲ್ಲಿ ಏನೇನು ಮಾಡಬೇಕು ಅನ್ನೋದನ್ನು ಹಿತವಚನಗಳನ್ನು ನಾರಾಯಣ ಸ್ವಾಮಿಯವರು ಹೇಳಿದ್ದಾರೆ. ವಾರ್ಡ್ ಮಟ್ಟದಲ್ಲಿ ಯಾವ ಥರ ಬೆಳಿಬೇಕು, ಇನ್ನೂ ಬೆಳೆಸಬೇಕು, ಮುಂದಿನ ದಿನಗಳಲ್ಲಿ ನಿಮಗೂ ಒಂದು ಒಳ್ಳೆಯ ಅವಕಾಶ ಸಿಗಲಿ ಅಂತ ನಾರಾಯಣ ಸ್ವಾಮಿಯವ್ರಿಗೆ ಹರಸಿದ್ದಾರೆ. ಅದಕ್ಕೆ ಶಾಸಕರಿಗೂ ಧನ್ಯವಾದನ ಅರ್ಪಿಸ್ತಾ, ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿದ್ದಕ್ಕೆ ಕಾರಣ ಆಗಿದ್ದ ಎಲ್ಲ ಯುವ ಮೋರ್ಚಾ ಹುಡುಗರು, SC Morcha ಹುಡುಗರು, ಎಲ್ಲ ಹುಡುಗರು ಟೋಟಲಿ ಅಟ್ಟೂರು ವಾರ್ಡು, ಯಲಹಂಕ ನಗರ ಎಲ್ಲ ಸೇರಿ ಮಾಡಿರೋದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಧನ್ಯವಾದಗಳು.